ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ರಾಮು ಸೋಮು ಅಂತ ಅಣ್ಣ ತಮ್ಮ ಇರ್ತಾರೆ. ಅವ್ರಗಳ ತಾಯಿ ಜಲಜಾಕ್ಷಿ ಅಂತ. ರಾಮುಗೆ ಮಲತಾಯಿ, ಸೋಮುಗೆ ಸ್ವಂತ ತಾಯಿ. ಈ ಜಲಜಾಕ್ಷಿ ಏನಿದ್ದಾಳೆ ಅಮ್ಮ, ರಾಮುಗೆ ಮಲತಾಯಿ ಅಲ್ವಾ, ಸೊ ಮಲತಾಯಿ ಧೋರಣನೇ ಇತ್ತು ಅಲ್ಲಿ. ರಾಮುಗೆ ತುಂಬಾ ಕಾಟ ಕೊಡ್ತಿದ್ಲು, ಕಷ್ಟ ಕೊಡ್ತಿದ್ಲು. ಒಟ್ನಲ್ಲಿ ಅವ್ನ್ ಏನ್ ಮಾಡಿದ್ರು ಅದ್ರಲ್ಲಿ ತಪ್ಕೊಂಡ್ ಹಿಡಿಯೋದು. ಅವ್ನ್ಗೆ ಚೆನ್ನಾಗ್ ಹೊಟ್ಟೆ ತುಂಬಾ ಊಟಕ್ಕೆ ಹಾಕ್ತಿರ್ಲಿಲ್ಲ, ಒಳ್ಳೆ ಬಟ್ಟೆ ಉಡೋಕ್ ಕೊಡ್ತಿರ್ಲಿಲ್ಲ, ಹೊಸ ಬಟ್ಟೆ ಯಾವಾಗ್ಲೂ ಹಳೇ ಬಟ್ಟೆಗಳೇ ಕೊಡೋದು. ಹಾಗೆ ಒಂಥರ ಸರಿಯಾಗಿ ನೋಡ್ಕೋತಾ ಇದ್ದಿಲ್ಲ, ತುಂಬಾ ಕೆಟ್ಟದಾಗಿ ನೋಡ್ಕೋತಾ ಇದ್ಲು. ಪಾಪ ರಾಮುಗೆ ಬೇಜಾರಿತ್ತು ಅದರದ್ದು. ಆದ್ರೂ ಅವನ ತಾಯಿ ಮೇಲೆ ಪ್ರೀತಿ ಗೌರವ ಸುಮಾರಿತ್ತು. ಆದ್ರೆ ಇಲ್ಲಿ ಒಂದ್ ವಿಷಯ ಏನಂದ್ರೆ, ತಮ್ಮ ಚೆನ್ನಾಗಿದ್ದ ಅವನ್ ಜೊತೆಗೆ. ಸೋಮು ರಾಮು ಜೊತೆ ತುಂಬಾ ಚೆನ್ನಾಗಿದ್ದ, ಒಳ್ಳೆ ರಾಮ ಲಕ್ಷ್ಮಣನ್ ತರಾನೇ ಇದ್ರು ಇಬ್ರು. ಅದನ್ನ ಆ ಅಮ್ಮನ ಕೈಯಲ್ಲಿ ನೋಡಕ್ ಆಗ್ತಿರ್ಲಿಲ್ಲ. ಒಂದಿನ ಏನಾಯ್ತು, ಈ ಅಮ್ಮ ರಾಮುಗೆ ಇನ್ನ ಕಾಟ ಕೊಡ್ಬೇಕು ಅಂತ ಏನ್ ಮಾಡ್ಬಿಟ್ಲು, ಒಂದ್ ಕೆಲ್ಸ ಹೇಳಿದ್ಲು ಅವನ್ಗೆ. ಏನು, ನಾನು ಪೇಟೆ ಕಡೆಗೆ ಹೋಗ್ತೀನಿ, ನೀನ್ ಈ ಡ್ರಮ್ ಇದೆಯಲ್ಲ ಅದನ್ನ ತುಂಬಿಸ್ಬೇಕು, ಒಂದ್ ದೊಡ್ಡ ಬ್ಯಾರಲ್, ಈ ಡ್ರಮ್ನ ತುಂಬಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದ್ ಚಿಕ್ಕ ಬಕೆಟ್ ಕೊಟ್ಲು. ಹಳೇದು ಚಿಕ್ಕ ಬಕೆಟು, ತುಂಬಾ ಸಣ್ಣ ಬಕೆಟ್, ಅದು ಎಲ್ಲಿಂದ ನದಿಯಿಂದ ತಗೊಂಡು ತುಂಬಿಸ್ಬೇಕು. ಸೊ ರಾಮು ನೋಡ್ದ, ಆಯ್ತಮ್ಮ ಅಂತ ಹೇಳ್ದ. ಆಮೇಲೆ ಅವಳು ಹೊರಟ್ಬಿಟ್ಲು ಮಾರ್ಕೆಟ್ ಕಡೆಗೆ. ಅವ್ನು ನೋಡ್ತಾನೆ, ಆ ಬಕೆಟು ತುಂಬಾ ಚಿಕ್ಕದಿದೆ, ಬ್ಯಾರಲು ಇಷ್ಟು ದೊಡ್ಡದಿದೆ. ಪಾಪ ನದಿಯಿಂದ ತಗೊಂಡ್ ಬಂದು ತುಂಬಿಸಿ ಆ ಡ್ರಮ್ನ ತುಂಬಿಸ್ಬೇಕಲ್ವಾ. ಸರಿ ಅಂತ ಪಾಪ ಹೋಗಿ ನದಿಗೆ ಹೋಗಿ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾ ನದಿಗೆ. ಅಂಡ್ ಆ ನದಿಯಿಂದ ಬರ್ತಾನೆ, ಒಂದ್ ಒಂದ್ ರೌಂಡ್ ಫಸ್ಟ್ ಬಕೆಟ್ ಅಲ್ಲಿ ತಗೊಂಡ್ ಬರ್ತೆ. ಪಾಪ ಅದು ಚಿಕ್ಕ ಹುಡುಗ, ಏನೋ ಒಂದು ಹದ್ನಾಲ್ಕು ಹದಿನೈದು ವರ್ಷದ ಹುಡುಗ ಇರ್ಬೋದು ರಾಮು. ಅಲ್ಲಿಂದ ತಗೊಂಡ್ ಬರ್ತಾನೆ. ಅಲ್ಲಿ ಬರೋ ಅಷ್ಟ್ರಲ್ಲಿ ಅದ್ರಲ್ಲಿ ಸ್ವಲ್ಪ ನೀರ್ ಮಿಕ್ಕಿರತ್ತೆ. ಇದು ಹೆಂಗಪ್ಪ ಅಂತ ನೋಡ್ತಾನೆ, ನಾನ್ ತುಂಬಿಸ್ಕೊಂಡ್ ಬಂದಿದ್ನಲ್ಲ ಬಕೆಟ್ ಅನ್ನ, ಇಷ್ಟೇ ನೀರು ಉಳ್ದ್ಬಿಟ್ಟಿದೆ ಇದ್ರಲ್ಲಿ ಅಂತ ನೋಡ್ತಾನೆ. ಅದ್ರಲ್ಲೊಂದು ಹೋಲ್ ಇರತ್ತೆ, ಒಂದು ತೂತಿರತ್ತೆ ಆ ಬಕೆಟ್ ಅಲ್ಲಿ. ಹಳೇ ಬಕೆಟ್ ಕೊಟ್ಟಿರ್ತಾಳೆ ಅವರಮ್ಮ, ಬೇಕು ಅಂತಾನೆ ಅವನ್ಗೆ ಕಾಡೋದಕ್ಕೆ. ಪಾಪ ಅಂತ ಒಂಥರ ಸಪ್ಪೆ ಕೂಡ್ತಾನೆ, ಏನ್ ಮಾಡ್ಲಿ ಇವಾಗ ಅಂತ. ಅವಾಗ ಸೋಮು ಬರ್ತಾನೆ, ಅಣ್ಣ ಏನಾಯ್ತು, ಯಾಕೋ ಸಪ್ಪೆ ಕಾಣ್ತಿದ್ಯಲ್ಲ ನೀನು ಅಂತ ಹೇಳ್ತಾನೆ. ಆವಾಗ ರಾಮು ಹೇಳ್ತಾನೆ, ಸೋಮು ಇದು ತೂತಾಗ್ಬಿಟ್ಟಿದೆ ಕಣೋ ಬಕೆಟು, ಈ ಡ್ರಮ್ ತುಂಬಿಸ್ಬೇಕು ನಾನು, ನದಿಯಲ್ಲಿ ನೀರ್ ತಗೊಂಡ್ಬಿಟ್ಟು ತಗೊಂಡ್ಬಿಟ್ಟು ಬಂದು ಅಂತ ಹೇಳ್ತಾನೆ. ಆವಾಗ ಸೋಮು ಏನ್ ಮಾಡ್ತಾನೆ ನೋಡ್ಬಿಟ್ಟು, ಅಣ್ಣ ನಾನ್ ನಿನ್ಗೆ ಸಹಾಯ ಮಾಡ್ಬೋದು, ಇದ್ರಲ್ಲಿ ಒಂದ್ ಕೆಲ್ಸ ಮಾಡೋಣ, ನನ್ನ ಬಕೆಟ್ ಅಲ್ಲಿ ನಂದು ಒಂದು ಫಿಂಗರ್ ಹೋಗುತ್ತೆ, ಆ ಫಿಂಗರ್ನ ಚಿಕ್ಕ ಫಿಂಗರ್, ಒಂದು ಪುಟ್ಟ ಲಿಟಲ್ ಫಿಂಗರ್ ಅದ್ರಲ್ಲಿ ಹಾಕ್ತೀನಿ, ಒಂದ್ ಕೆಲ್ಸ ಮಾಡೋಣ, ನಾನು ಅದ್ರಲ್ಲಿ ಹಾಕಿ ನಾ ಅದನ್ನ ಕ್ಲೋಸ್ ಮಾಡ್ತೀನಿ, ಆ ತೂತನ್ನ ನಾನು ಬ್ಲಾಕ್ ಮಾಡ್ಬಲ್ಲೆ, ನೀನ್ ತಗೊಂಡ್ ಬಾ ನೀರ್ನ, ಇಬ್ರು ಸೇರಿ ಹಾಕೋಣ, ಈ ಡ್ರಮ್ ಅನ್ನ ತುಂಬ್ಸೋಣ, ನೀನ್ ಚಿಂತೆ ಮಾಡ್ಬೇಡ ಕಣೋ ಅಂತ ಹೇಳ್ತಾನೆ ಸೋಮು. ಸರಿ ಅಂತ ರಾಮು ಪಾಪ ಹೋಗಿ ಇಬ್ರೂ ಏನ್ ಮಾಡ್ತಾರೆ, ಸೇರ್ಬಿಟ್ಟು ಆ ಡ್ರಮ್ನೆಲ್ಲ ತುಂಬಿಸ್ತಾರೆ. ಅವರಮ್ಮ ಬರ್ತಾಳೆ ಪೇಟೆಯಿಂದ, ಬಂದ್ಬಿಟ್ಟು ನೋಡ್ತಾಳೆ ಆ ಡ್ರಮ್ ಫುಲ್ಲು ಬ್ರಿಮ್ವರೆಗೂ ತುಂಬಿಟ್ಟಿದೆ, ಮೇಲೆವರೆಗೂ ಚೆನ್ನಾಗ್ ತುಂಬಿತ್ತು. ಆವಾಗ ನೋಡ್ತಾಳೆ, ಅವಳಿಗೆ ಅನ್ಸ್ತು, ಇದು ಮೋಸ್ಟ್ಲಿ ನನ್ ಮಗ ಸೋಮುನು ಇವ್ನ್ಗೆ ಹೆಲ್ಪ್ ಮಾಡಿದಾನೆ, ಅದಕ್ಕೆ ಆಗಿರತ್ತೆ ಈ ಕೆಲ್ಸ ಅಂತ. ಅವಳ ತಲೆಯಲ್ಲಿ ಏನ್ ಬಂತು, ಸರಿ ಇವತ್ತು ನಾನ್ ಪೇಟೆಗೆ ಹೋಗ್ಬೇಕು, ಕೆಲವು ಸಾಮಾನೆಲ್ಲ ತಗೊಂಡ್ ಬರ್ಬೇಕು, ಅದಕ್ಕೆ ಹೋಗ್ಬಿಟ್ಟು ನೀನು ಒಂದು ಬಂಡಿ ತುಂಬಾ ಕಟ್ಟಿಗೆ ತಗೊಂಡ್ ಬಾ ಅಂತ ಹೇಳ್ದು.
ಸರಿ ಅಂತ ಆ ಮಗು ಪಾಪ ರಾಮು ಓಕೆ ಅಮ್ಮ ಅಂತ ಹೇಳ್ಬಿಟ್ಟು ಬಂಡಿ ತುಂಬಾ ಕಟ್ಟಿಗೆ ಕಾಡಿಗೆ ಹೋಗ್ಬಿಟ್ಟು ಮರನ ಕಡ್ದ್ಬಿಟ್ಟು ಕೊಡ್ಲಿಂದ ಕಡ್ದ್ಬಿಟ್ಟು ಅವ್ರಿಗೆ ಸೌದೆಗೆ ಕಟ್ಟಿಗೆ ತಗೊಂಡ್ ಬರ್ಬೇಕು. ಆ ಬಂಡಿ ತುಂಬಾ ಕಟ್ಟಿಗೆ ತಗೊಂಡ್ ಬರ್ಬೇಕು ಅವಳು ಹೇಳಿರೋ ಕೆಲ್ಸ. ಪಾಪ ರಾಮು ಹೋದ, ಸೋಮು ಬಂದ, ನಾನು ಹೆಲ್ಪ್ ಮಾಡ್ತೀನಿ ಕಣೋಣ ಅಂತ ಇಬ್ರೂ ಸೇರ್ಬಿಟ್ಟು ಬಂಡಿ ತುಂಬಾ ಕಟ್ಟಿಗೆನ ತಗೊಂಡ್ ಬಂದು ಮನೇಲಿ ಹಾಕಿದ್ರು. ಅವಳು ಪೇಟೆಯಿಂದ ಬರೋಷ್ಟ್ರಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಅವಳು ಬಂದ್ಲು. ಬಂದ್ಬಿಟ್ಟು ನೋಡ್ತಾಳೆ, ಓಹ್ ಇದು ಕೆಲ್ಸ ಆಗ್ಬಿಟ್ಟಿದೆ. ಅವಳಿಗೆ ಇನ್ನ ಒಂಥರ ಹೊಟ್ಟೆ ಒಂಥರ ಸಂಕಟ ಉರಿಯಕ್ ಶುರು ಆಯ್ತು. ನನ್ ಮಗ ಇವನ್ಗೆ ಹೆಲ್ಪ್ ಮಾಡ್ತಿದ್ದಾನೆ, ಸೋಮು ಇವನಿಗೆ ಹೆಲ್ಪ್ ಮಾಡ್ತಿದ್ದಾನೆ ರಾಮುಗೆ, ಹೆಂಗಾದ್ರೂ ಮಾಡಿ ಇದನ್ನ ಬಿಡಿಸ್ಬೇಕಲ್ಲ ಅಂತ ಅವಳ ತಲೆಯಲ್ಲಿ ಬಂತು. ಎಂತ ಈವಿಲ್ ಮೈಂಡ್ ಅಲ್ವಾ? ಸೊ ಅವಳೇನ್ ಮಾಡಿದ್ಲು, ನೆಕ್ಸ್ಟ್ ಡೇ ಸರಿ ನಾನು ಇವತ್ತು ಪೇಟೆಗೆ ಹೋಗ್ಬೇಕು, ಒಂದ್ ಕೆಲ್ಸ ಮಾಡೋಣ ಸೋಮು, ನೀ ನನ್ ಜೊತೆಗ್ ಬಾ, ನನ್ಗೆ ಎಲ್ಲ ಅಲ್ಲಿ ಸಾಮಾನೆಲ್ಲ ತಗೊಳಕ್ ಬೇಕು ಆಯ್ತಾ, ನೀ ನನ್ ಜೊತೆಗೆ ಹೆಲ್ಪ್ ಮಾಡಕ್ ಬಾ, ರಾಮುಗೆ ಒಂದ್ ಬೇರೆ ಕೆಲ್ಸ ಹೇಳ್ತೀನಿ ಅಂತ ಹೇಳಿದ್ಲು. ರಾಮುಗೆ ಹೇಳಿದ್ಲು, ನೋಡು ಈ ನದಿ ಇದೆಯಲ್ಲ, ನದಿ ದಾಟು, ಆ ನದಿ ದಾಟಿದ್ಮೇಲೆ ಆ ಕಡೆ ಸೈಡು ಒಂದು ದೊಡ್ಡ ಒಳ್ಳೆ ಗ್ರೀನ್ ಮೆಡೋ ಇದೆ, ಒಂದು ಚೆನ್ನಾಗಿರೋ ಒಂದು ಹಸ್ರಾಗಿರೋ ಒಂದು ತೋಟ ಇದೆ. ಆ ಹಸಿರು ತೋಟಕ್ಕೆ ಹೋಗ್ಬಿಟ್ಟು ನೀನ್ ಹುಲ್ಲನ್ನ ಕಿತ್ಕೊಂಡ್ ಬಾಪ, ನಮ್ಮ ಕುರಿಗಳಿಗೆ ಮೇವು ಬೇಕು, ಖಾಲಿ ಆಗ್ತಾ ಬಂದಿದೆ, ನೀನ್ ಸುಮಾರು ಜಾಸ್ತಿನೇ ಒಂದ್ ಸ್ವಲ್ಪ ಜಾಸ್ತಿ ಜಾಸ್ತಿ ಬಂಡಲ್ಸ್ ಕಿತ್ಕೊಂಬಾ, ಆ ಹುಲ್ಲುದ್ದು ಮೇವು ಬೇಕಲ್ಲ ನಮ್ ಕುರಿಗಳಿಗೆ, ಎಷ್ಟಾಗುತ್ತೆ ಅಷ್ಟು ನಮ್ ಕುರಿಗಳಿಗೆ ಇಟ್ಕೊಂಡ ಮಿಕ್ಕಿದ್ದನ್ನ ನಾನು ಮಾರ್ಕೆಟ್ ಅಲ್ಲಿ ಮಾರ್ಬಿಡ್ತೀನಿ ಅಂತ ಹೇಳಿದ್ಲವಳು. ಯಾರು? ಜಲಜಾಕ್ಷಿ. ರಾಮು ಆಯ್ತಮ್ಮ ಸರಿ ಅಂತ ಹೇಳ್ದ ಪಾಪ. ಆವಾಗ ಸೋಮು ಅಮ್ಮನ್ ಜೊತೆ ಬೇರೆ ದಾರಿ ಇದ್ದಿದ್ದಿಲ್ಲ, ಇವಾಗ ಅಮ್ಮ ಕರೆದಿದ್ರಲ್ವಾ ಹೆಲ್ಪ್ ಮಾಡಕ್ಕೆ, ಸೋಮು ಅವ್ರ ಅಮ್ಮನ್ ಜೊತೆ ಪೇಟೆಗೆ ಹೋದ. ಈ ಕಡೆ ರಾಮು ಅವನ್ ಪಾಡಿಗೆ ಅವನು ನದಿನ ದಾಟಕ್ಕೆ ಅಂತ ಹೋದ. ಆ ನದಿ ಹತ್ರ ಹೋಗುವಾಗ ಇನ್ನ ಆ ದಡಕ್ಕೆ ಇನ್ನ ಹೋಗ್ಬೇಕು. ಆವಾಗ ಅಲ್ಲಿ ಪಾಪ ಒಬ್ಬ ಹಳೇ ಮುದುಕ ಕಂಡ. ಅವನು ಕುರಿ ಕಾಯೋನೆ, ಕುರುಬ. ಅವನ್ಗೆ ತುಂಬಾ ವಯಸ್ಸಾಗಿತ್ತು. ಅವನು ಈ ಮಗುನ ಕೇಳ್ದು, ಎಲ್ಲಿಗೆ ಹೋಗ್ತಾ ಇದೀಯೋ ರಾಮು ಅಂತ ಕೇಳ್ದ. ತಾತ, ನಾನು ನದಿ ದಾಟ್ಬಿಟ್ಟು ಆ ಕಡೆ ದಡಕ್ ಹೋಗ್ಬೇಕು, ಹೋಗ್ಬಿಟ್ಟು ಅಲ್ಲೊಂದು ಹಸಿರು ತೋಟ ಇದೆಯಲ್ಲ, ಅಲ್ಲಿಂದ ನಾನೊಂದಷ್ಟು ಹುಲ್ ತಗೊಂಡ್ ಬರ್ಬೇಕು, ನಮ್ಮಮ್ಮ ಹೇಳಿದ್ದಾರೆ, ನಾನು ಅಲ್ಲಿ ಹೋಗ್ಬೇಕು ಅಂತ ಹೇಳ್ದ. ಆವಾಗ ಅವನು ರಾಮು ಹೇಳಿದ ತಕ್ಷಣ ಆ ತಾತಂಗೆ ಅವನ್ನ ನೋಡ್ಬಿಟ್ಟು ಎಷ್ಟು ಖುಷಿ ಅನ್ಸ್ತು ನೋಡಿ, ಈ ಮಗುಗೆ ಕಣ್ಣಲ್ಲಿ ಆ ಏನ್ ಛಲ ಇದೆ, ಆ ಏನು ಹುಮ್ಮಸ್ಸಿದೆ, ಅಮ್ಮ ಹೇಳಿದಾಳೆ, ಆ ಶ್ರದ್ಧೆ ಇದೆ, ಆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ಪಾಪ ಈ ಮಗು ಗೊತ್ತಿಲ್ವಲ್ಲ ಅಂತ ಆ ಮುದುಕ ಹೇಳ್ದ, ನೋಡು ಈ ತೋಟ ಅಂತ ನೀನ್ ಹೇಳ್ದಿಲ್ಲಪ್ಪ ಆ ಕಡೆ ಹಸಿರುದು, ಅಲ್ಲಿ ಅದು ತುಂಬಾ ಡೇಂಜರಸ್, ಅದು ತುಂಬಾ ಭಯಾನಕವಾಗಿದೆ, ಅಲ್ಲಿ ಹೋದ್ರೆ ನೀನ್ ಜೀವಂತವಾಗಿ ವಾಪಸ್ ಬರೋದೇ ಕಷ್ಟ. ಅಲ್ಲಿ ದೊಡ್ಡ ತೋಳಗಳದೊಂದು ದಂಡೆ ಇದೆ, ಅಲ್ಲಿ ಹೋದ್ರೆ ಮನುಷ್ಯನ ತೋಳಗಳೆಲ್ಲ ತಿಂದು ಹಾಕ್ಬಿಡುತ್ತೆ, ಮೂಳೆ ಕೂಡ ಉಳ್ಸಲ್ಲ, ಹಾಗೆ ತಿಂದು ಹಾಕ್ಬಿಡುತ್ತೆ, ನೀನ್ ಯಾಕಪ್ಪ ಅಲ್ಲಿ ಹೋಗ್ತೀಯಾ ಅಂತ ಕೇಳ್ದ. ಅವಾಗ ಇವನು ಹೇಳ್ದ, ರಾಮು ಹೇಳ್ದ, ಈ ಮಗು, ಇಲ್ಲ ನಂಗೆ ಅಮ್ಮ ಹೇಳಿದಾರೆ ಆ ಕೆಲ್ಸ, ನಾನ್ ಮಾಡ್ಲೇಬೇಕಲ್ವಾ ತಾತ ಅಂತ ಹೇಳ್ದ. ಅವಾಗ ತಾತ ಹೇಳ್ದ, ಸರಿ ನಾವು ಚಿಕ್ಕವರಿರುವಾಗ ಹೋಗ್ತಾ ಇದ್ವಿ, ಅಲ್ಲಿ ಹೋಗಕ್ಕೆ ಒಂದು ಸೀಕ್ರೆಟ್ ಇದೆ, ಸರಿ ಒಂದು ಗುಟ್ಟ ಹೇಳ್ತೀನಿ ಕೇಳು, ಅಲ್ಲಿಂದ ಹೋಗಿ ಜೀವಂತವಾಗಿ ವಾಪಸ್ ಬರ್ಬೇಕು ಅಂದ್ರೆ ಒಂದು ಗುಟ್ಟು, ಒಂದು ಸೀಕ್ರೆಟ್ ಇದೆ, ಸೇಫ್ ಆಗಿ ನೀನ್ ವಾಪಸ್ ಆ ಆ ಕಾಡಿಂದ ಬರ್ಬೇಕು ಮತ್ತೆ ನದಿಗೆ ಅಂತಂದ್ರೆ ಏನಪ್ಪಾ ಅದು ಅಂದ್ರೆ, ನೀನ್ ಹೋದ ತಕ್ಷಣ ಅಲ್ಲೆಲ್ಲ ತೋಳಗಳೆಲ್ಲ ಬಂದು ನಿನ್ ಸುತ್ತ ನಿಂತ್ಬಿಡುತ್ತೆ, ನಿನ್ ಮೇಲೆ ಅಟ್ಯಾಕ್ ಮಾಡಕ್ಕೆ. ಬಾಯಲ್ಲಿ ಸಲೈವ ಬರ್ತಿರತ್ತೆ, ಆ ತರ ಏನಂತಾರೆ ಸ್ನಾರ್ಲಿಂಗ್ ವುಲ್ವ್ಸ್, ಏನು ತೋಳ ಅಂದ್ರೆ ಫ್ಯೂರ್ಸ್ಫುಲ್ ಆಗಿರುವಂತ ಭಯಾನಕವಾದಂತ ತೋಳಗಳು, ಒಂದಕ್ಕಿಂತ ಒಂದೊಂದು ಹೀಗಿರುತ್ತೆ. ಆ ತೋಳಗಳು ಬಂದಾಗ ನೀನು ಒಳ್ಳೆ ಮನಸ್ಸು, ಒಳ್ಳೆ ಪರಿಶುದ್ಧವಾದ ಮನಸ್ಸಿಂದ ಇದ್ರೆ ಆ ತೋಳಗಳು ಅಲ್ಲಿಂದ ಓಡೋಗ್ಬಿಡುತ್ತೆ, ಏನು ಮಾಡಲ್ಲ ಅಂತ ಹೇಳ್ದ. ಆಮೇಲೆ ನೀನಲ್ಲಿ ನಿನ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಹುಲ್ಲೆಲ್ಲ ತಗೊಂಡ್ಮೇಲೆ ನೀನ್ ವಾಪಸ್ ಬರ್ಬೇಕಲ್ವಪ್ಪ, ಆವಾಗ ತಿರ್ಗಾ ತೋಳಗಳು ಬರುತ್ತೆ. ಆವಾಗ ನೀನ್ ಏನ್ ಮಾಡ್ಬೇಕು ಅಂದ್ರೆ ಒಳ್ಳೆ ಸಿಂಹದ ತರ, ಕೋಪದಲ್ಲಿರೋ ಸಿಂಹದ ತರ ಒಂದು ಗರ್ಜನೆ ಮಾಡ್ಬೇಕು. ಆ ಗರ್ಜನೆ ಹೆಂಗಿರ್ಬೇಕು ಅಂದ್ರೆ ಆ ತೋಳಗಳೆಲ್ಲ ಓಡೋಗ್ಬಿಡುತ್ತೆ, ಮತ್ತೆ ನೀನ್ ಆರಾಮಾಗಿ ಬರಬಹುದು ಅಂತ ಇದೊಂದು ಗುಟ್ಟು ಹೇಳ್ದ ಅವನ್ಗೆ. ಹೌದಾ ತಾತ, ಸರಿ ನಾನ್ ಹಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಹುಡ್ಗ ನದಿನ ದಾಟ್ದ. ಆ ತಾತನ ಮಾತು ಕೇಳಿಸ್ಕೊಂಡು ಆ ನದಿನ ದಾಟ್ದ. ದಾಟ್ಬಿಟ್ಟು ಆ ತೋಟಕ್ಕೆ ಹೋದ. ಎಂಟ್ರ್ ಆಗ್ತಿದ್ದಂಗೆನೆ ಎಲ್ಲಾ ತೋಳುಗಳು ಬಂದ್ಬಿಟ್ಟು ಅವ್ನ್ ಸುತ್ತ ಸುತ್ತರ್ದು. ಅವನ್ಗೆ ಸ್ವಲ್ಪ ಭಯ ಆಯ್ತು, ಪುಟ್ಟ ಮಗು ಅಲ್ವಾ. ಆವಾಗ ಅವನು ಕಣ್ಮುಚ್ಕೊಂಡು ಒಳ್ಳೆ ಮನ್ಸಿಂದ, ಪರಿಶುದ್ಧವಾದ ಮನ್ಸಿಂದ ಅವನು ಪ್ರೇ ಮಾಡ್ದ, ದೇವ್ರಲ್ಲಿ ಬೇಡ್ಕೊಂಡ, ನೋಡು ನಾನು ಒಳ್ಳೆ ಕೆಲ್ಸಕ್ಕೆ ಬಂದಿದ್ದೀನಿ, ನಾನು ಎಲ್ಲರಿಗೂ ಒಳ್ಳೇದನ್ನೇ ಬಯಸ್ತೀನಿ, ನನ್ಗೇನು ಕೆಟ್ಟದ್ ಮಾಡ್ಬೇಡಪ್ಪ ದೇವ್ರೆ ಅಂತ ಹೇಳ್ದ. ಆವಾಗ ತೋಳಗಳೆಲ್ಲ ಹೋಗ್ಬಿಟ್ರು. ಅವನು ಮುಂದೆ ಹೋಗ್ಬಿಟ್ಟು ಹುಲ್ಲೆಲ್ಲ ತಗೊಂಡ. ಚೆನ್ನಾಗಿ ಅವ್ನಿಗೆ ಎಷ್ಟು ಬೇಕು ದೊಡ್ಡ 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 ಬಂಡಲ್ಸು, ಆ ಹುಲ್ಲೆಲ್ಲ ಕಟ್ ಮಾಡ್ಕೊಂಡು ಕೀಳ್ಬಿಟ್ಟು ಎಲ್ಲ ಕಟ್ಟಿ ರೆಡಿ ಮಾಡ್ಕೊಂಡ. ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸುಸ್ತಾಗ್ತಿದೆ, ಇಲ್ಲೇ ಮರದ ಕೆಳಗೆ ಸ್ವಲ್ಪ ವಿಶ್ರಾಮ ತಗೊಂಡ್ರೆ ಹೆಂಗೆ, ಒಂದು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿದ್ರೆ ಹೇಗೆ ಈ ಮರದ ಕೆಳಗೆ ಅಂತ ಅವನಿಗೊಂದು ಐಡಿಯಾ ಬಂತು. ಸರಿ ಅಂತ ರೆಸ್ಟ್ ಮಾಡಕ್ಕೆ ಆ ಮರದಡಿ ಕೂತ. ಆ ಮರ ಎದುರ್ದು ಸೇಬಿಂದು, ಆ ಮರದಲ್ಲಿ ಒಳ್ಳೊಳ್ಳೆ ಸೇಬಿತ್ತು. ಅವನು, ಓ ಸೇಬಿನ ಮರನಾ, ನನ್ಗೂ ಸಿಕ್ಕಾಪಟ್ಟೆ ಹಸುವಾಗ್ತಿದೆ, ಮೊದ್ಲೇ ಮಲ್ತಾಯಿ, ಆ ಅಮ್ಮ ಏನು ಚೆನ್ನಾಗ್ ಹೊಟ್ಟೆ ತುಂಬಾ ಊಟಕ್ಕೂ ಹಾಕ್ತಿರಲ್ಲ, ಯಾವಾಗ್ಲೂ ಹಸುವೆ ಇರುತ್ತೆ ಪಾಪ ಅವನ್ಗೆ. ಅದಕ್ಕೆ ಅವ್ನ್ ಏನ್ ಮಾಡ್ದ, ಒಂದು ಸೇಬ್ ತಿಂದು ಕೂಡೋಣ ಅಲ್ವಾ ಅಂತ ಅನ್ಕೊಂಡು ಮರನ ಹತ್ತದ. ಹತ್ತದ ಮೇಲೆ ಅವನ್ಗೆ ಅಲ್ಲಿ ಒಂದು ಮೂರು ಸೇಬ್ ಕಂಡು, ಒಳ್ಳೆ ಚೆನ್ನಾಗಿರೋದು ಕೈಗೆ ಎಟ್ಕುವಂಥದ್ದು. ಹೋಗ್ಬಿಟ್ಟು ಒಂದ್ ಸೇಬನ್ನ ಹರ್ಕೊಂಡ. ಅದನ್ನ ಕಚ್ಚಿದ ತಕ್ಷಣ ಅವ್ನು ಹೇಳ್ದ, ವಾವ್, ಇಷ್ಟು ನನಗೆ ಚೆನ್ನಾಗಿದೆ ಈ ಸೇಬು, ಇಷ್ಟು ಸಿಹಿಯಾಗಿದೆ, ಇದೇ ತರ ನನ್ಗೆ ಯಾವಾಗ್ಲೂ ಹೊಟ್ಟೆ ತುಂಬದಂಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ದೇವ್ರೆ ಅಂತ ಅನ್ಕೊಂಡ ಮನ್ಸಲ್ಲಿ. ಅನ್ಕೊಂಡ ತಕ್ಷಣ ಅವ್ನ್ ವಿಶು ಪೂರೈಸ್ಬಿಡ್ತು. ಅವ್ನ್ ಕೇಳ್ಕೊಂಡಿರೋದು ಪೂರೈಸ್ಬಿಡ್ತು. ಅವನ್ಗೆ ಇನ್ನ ಅರ್ಧ ಸೇಬು ತಿಂದಿರಲ್ಲ, ಆವಾಗ್ಲೇ ಅವನ್ಗೆ ಹೊಟ್ಟೆ ತುಂಬದಂಗ ಅನ್ಸ್ತು. ತುಂಬಾ ಸೇಟಿಟಿ, ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಹೊಟ್ಟೆ ತುಂಬದಂಗ ಅನ್ಸ್ತು, ತೃಪ್ತಿ ಅನ್ಸ್ತು. ಆವಾಗ ಅವನ್ಗೆ ಡೌಟ್ ಬಂತು, ಇದೇನಾದ್ರೂ ವರ ಕೊಡೋ ಅಂತ ಸೇಬಿನ ಮರನ ಅಂತ.
ಕೆಲವು ಮರಗಳು ಆ ತರ ಬ್ಲೆಸ್ ಮಾಡುತ್ತೆ ಅಂತ ಹೇಳ್ತಾರೆ ನೋಡಿ, ಹಾಗೆ ವರ ಕೊಡುವಂತ ಸೇಬಿನ ಮರ ಇರಬಹುದು ಅಂತ ಅವನಿಗನ್ಸ್ತು. ಸರಿ, ನಾನು ಇನ್ನೊಂದು ಕೇಳ್ಕೊಂಡ್ರೆ ಹೆಂಗೆ ಅಂತ ಅವನಿಗನ್ಸ್ತು. ಇನ್ನೊಂದು ಸೇಬ್ನ ಕೀಳ್ದ, ಕಿತ್ಕೊಂಡು ಅದನ್ನ ಕಚ್ಚದ. ಕಚ್ಬಿಟ್ಟು ಮನ್ಸಲ್ಲಿ ಅನ್ಕೊಂಡ, ನನ್ ಬಟ್ಟೆ ಯಾವಾಗ್ಲೂ ಹರಕಲಿರುತ್ತೆ, ಹಳೆ ಹಳೆ ಬಟ್ಟೆ ಹಾಕ್ತಾ ಇರ್ತೀನಿ, ನನ್ಗೊಂದು ಹೊಸ ಬಟ್ಟೆ ಚೆನ್ನಾಗಿ ಹೊಸ ಬಟ್ಟೆ ಹಾಕೊಂಡಂಗಿದ್ರೆ ಹೆಂಗಿರುತ್ತೆ ಅಂತ ಅನ್ಕೊಂಡ. ಆಗ ಅವನಿಗೆ ಹೊಸ ಬಟ್ಟೆನೂ ಆ ಸೇಬ್ ಮುಗಿಯೋ ಅಷ್ಟ್ರಲ್ಲೇ ಅವನ ಮೈಯಲ್ಲೆಲ್ಲ ಒಳ್ಳೆ ಸುಂದರವಾದ ಬಟ್ಟೆ ಇತ್ತು. ಹಾಗೆ ಮೂರನೇ ಸೇಬನ್ನು ತಗೊಂಡ ಅವನು. ತಗೊಂಡ್ಬಿಟ್ಟು ಅವನ್ ಮನ್ಸಲ್ಲಿ ಅನ್ಕೋತ ತಿಂತಾ ಇದ್ದ, ನಾನು ಎತ್ತರ ಆಗ್ಬಿಟ್ಟು ಒಳ್ಳೆ ಎತ್ತರಕ್ಕೆ ಬೆಳೆದು ಸ್ಟ್ರಾಂಗ್ ಆಗಿ ಆದ್ರೆ ಹೇಗಿರುತ್ತೆ, ನಾನ್ ಹೀಗೆ ಕಮ್ಮಿ ತಿನ್ನೋದಕ್ಕೆ ನಾನ್ ಹೀಗೆ ಬಡಕ್ಲಿದ್ದೀನಿ, ಒಳ್ಳೆ ಸ್ಟ್ರಾಂಗ್ ಮಸಲ್ಸು, ಒಳ್ಳೆ ಚೆನ್ನಾಗಿ ಬಂದ್ಬಿಟ್ಟು ಎತ್ತರ ಆಗಿ ಚೆನ್ನಾಗಿ ಒಳ್ಳೆ ಸ್ಟ್ರಾಂಗ್ ಬಾಯ್ ಆದ್ರೆ ಹೇಗಿರುತ್ತೆ ಅಂತ ಅನ್ಕೊಂಡ. ಆವಾಗ ಅದೂ ಆಗೋಯ್ತು. ಒಳ್ಳೆ ಚೆನ್ನಾಗಿ ಮಸ್ಕ್ಯುಲರು, ಸ್ಟ್ರಾಂಗ್ ಆಗಿ ಎತ್ತರ ಆಗಿ ಆದ, ಒಳ್ಳೆ ಹೊಸ ಬಟ್ಟೆ ಹಾಕೊಂಡಿದ್ದ. ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಸರಿ ಅಂತ ಆಯ್ತು, ರೆಸ್ಟ್ ಏನು, ನನಗೆ ಫುಲ್ ಹಬ್ಬನೇ ಆಗೋಯ್ತು ಅಂತ ಹೇಳ್ಬಿಟ್ಟು ಅವನಿಗೆ ತುಂಬಾ ಖುಷಿಯಾಗಿತ್ತು. ಆ ಖುಷಿಯಾದ ಮೂಡಲ್ಲೇನೆ ಅವನು ಅದೇ ಖುಷಿಯಾದ ಮನ್ಸಲ್ಲಿ ವಾಪಸ್ ಹೋಗ್ಬಿಡೋಣ ಮನೆಗೆ ಅಂತ ಸೋಮುಗಿದ್ನೆಲ್ಲ ಹೇಳೋಣ ಅಂತ ಅನ್ಕೊಂಡು ಅದನ್ನೇನು ಹುಲ್ಲೆಲ್ಲ ಕಟ್ಟಿಟ್ಕೊಂಡಿದ್ದ ಆ ಹೊರೆನ ಎತ್ಕೊಂಡು ಬರ್ತಾ ಇದ್ದ. ಮತ್ತೆ ತೋಳಗಳು ಬಂದ್ವು ಇನ್ನೇನಾ ತೋಟ ದಾಟೋಷ್ಟ್ರಲ್ಲಿ. ಆಗ ತಾತ ಹೇಳಿದ್ ಜ್ಞಾಪಕ ಇಟ್ಕೊಂಡು ಅವನ್ ಏನ್ ಮಾಡ್ದ, ಜೋರಾಗಿ ಕೋಪದಲ್ಲಿರೋ ಸಿಂಹದ ತರ ಗರ್ಜನೆ ಮಾಡ್ದ. ಇಂಥ ಜೋರಾದ ಗರ್ಜನೆ ಅಂದ್ರೆ ಮತ್ತೆ ಅವೆಲ್ಲ ತೋಳಗಳು ಓಡೋಗ್ಬಿಟ್ವು, ಎಲ್ಲ ತೋಳಗಳು ಓಡೋದು. ಆಮೇಲೆ ಅವನೇನ್ ಮಾಡ್ದ, ಸೀದಾ ನದಿ ದಡಕ್ಕೆ ಬಂದ, ನದಿನ ಪಾರ್ ಮಾಡ್ದ, ನಾವು ಹಾಕೊಂಡು ಆ ಕಡೆ ದಡಕ್ ಬಂದ, ಅವ್ರ ಮನೆಗ್ ಬಂದ. ಬಂದ್ಮೇಲೆ ಮುಂದೆ ಒಂದ್ ಸ್ವಲ್ಪ ಹೊತ್ತಲ್ಲಿ ಅವ್ರ ಅಮ್ಮ ಪೇಟೆಯಿಂದ ಬಂದ್ಲು. ಬಂದ್ಬಿಟ್ಟು ನೋಡ್ತಾಳೆ, ಅಷ್ಟು ದೊಡ್ಡ ಹೊರೆ ಹುಲ್ಲನ್ನ ತಗೊಂಡ್ ಬಂದ್ಬಿಟ್ಟಿದಾನೆ. ಅದೇ ಹಸಿರು ತೋಟದಿಂದ ಫುಲ್ ಹಸಿರಾಗಿರೋ ಹುಲ್ಲು, ತುಂಬಾ ಚೆನ್ನಾಗಿತ್ತು ನೋಡೋಕ್ ಕೂಡ. ಅವನ್ನ ನೋಡ್ತಾಳೆ, ಇಷ್ಟು ಎತ್ತರ ಆಗ್ಬಿಟ್ಟಿದ್ದಾನೆ, ಇಷ್ಟು ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾನೆ, ಹೊಸ ಬಟ್ಟೆ ಇದೆ ಮೈ ಮೇಲೆ, ಅಂಡ್ ಚೆನ್ನಾಗ್ ಕಾಣ್ತಾ ಇದ್ದಾನೆ. ಅವಳ್ಗ ಇನ್ನೇನೋ ಮಾಡಿದಾನೆ ಅಂತ ಅವಳಿಗೆ ಇನ್ನ ಹೊಟ್ಟೆ ಉರಿಯಕ್ ಶುರು ಆಯ್ತು. ಯಾವ ರೀತಿಯಲ್ಲಿ ಹೊಟ್ಟೆ ಉರಿ ಅಂದ್ರೆ, ನನ್ ಮಗನ್ಗಿದೆಲ್ಲ ಇಲ್ಲ, ಇವ್ನ್ಗ್ ಹಿಂಗಾಯ್ತಾ ಅಂತ. ಅವಾಗ ಅವಳು ರಾಮು ಕೇಳಿದ್ಲು, ಏನು ಇದೇನಿದೆಲ್ಲ ಹೊಸ ಬಟ್ಟೆ ಎಲ್ಲ ಹಾಕೊಂಡ್ಬಿಟ್ಟಿದ್ಯಾ, ಇಷ್ಟ ಎತ್ತರ ಆಗಿದ್ಯಾ, ಏನಿದು ಕತೆ ನಿಂದು ಅಂತ, ಕರೆಕ್ಟಾಗಿ ನಂಗೆ ಏನಾಯ್ತು ಹೇಳು ಅಂತ. ಅವಾಗ ಅವನೆಲ್ಲ ಸುದ್ದಿ ಹೇಳ್ದ, ಎಲ್ಲ ವಿಷಯ ಹೇಳ್ದ. ಹೀಗೆ ಆ ನಾನು ಅಲ್ಲಿ ಹೋದೆ, ಅಲ್ಲೊಂದು ಅವನೇನ್ ಹೇಳ್ದ, ನಾನಲ್ಲಿ ತೋಟಕ್ಕೆ ಹೋದೆ, ಅಲ್ಲೊಂದು ಸೇಬಿನ ಮರ ಇತ್ತು, ವರ ಕೊಡುವಂತ ಮರ, ಮೂರ್ ವರ ಕೇಳ್ದೆ ಅಮ್ಮ, ಈ ತರ ಎಲ್ಲ ಸಿಕ್ತು, ಹಾಕೊಂಡ್ ಬಂದೆ, ತಗೊಂಡ್ ಬಂದೆ ಅಂತ ಹೇಳ್ದ.
ಅಷ್ಟೇ ಹೇಳ್ದ. ಅವಾಗ ಅವ್ರ ಅಮ್ಮಂಗೆ ಇನ್ನ ಹೊಟ್ಟೆ ಉರಿ, ನನ್ ಮಗನಿಗೆ ಸಿಗದೆ ಇರೋದು ಇವನಿಗೆ ಸಿಗ್ತಾ ಇಲ್ಲ ಬಿಟ್ಟು ಅಂತ. ಅವಾಗ ಅವಳು ಏನ್ ಮಾಡಿದ್ಲು, ಮಾರನೇ ದಿನ ಮತ್ತೆ ನಾವು ಪೇಟೆಗೆ ಹೋಗೋಣ ರಾಮು, ನೀ ನನ್ ಜೊತೆಗ್ ಬಾ ಅಂತ ಹೇಳ್ಬಿಟ್ಟು ಅವಳ ಮಗನಿಗೆ ಸೋಮುಗೆ ಅಲ್ಲಿ ಹೋಗಿ ಅದೇ ಕೆಲ್ಸ ಹೇಳ್ತಾಳೆ. ನೀನ್ ಹೋಗಿ ಹುಲ್ಲೆಲ್ಲ ತಗೊಂಡ್ ಬಾಪ, ನೀನ ಹಾಗೆ ನೀನ್ ಹೋಗಿ ಆ ಮರಕ್ ಹೋಗು, ಆ ಮರದ ಹತ್ರ ಹೋಗಿ ಸೇಬ್ ತಗೊಂಡು ನಮ್ಗೆಲ್ಲ ಜಾಸ್ತಿ ದುಡ್ಡು ಬರ್ಲಿ, ನಾವೆಲ್ಲ ಶ್ರೀಮಂತರಾಗ್ಬಿಡೋಣ, ಒಡವೆ ಎಲ್ಲ ಬರ್ಲಿ ಅಂತ ಕೇಳ್ಕೊಂಡ್ ಬಾ ಅಂತ ಹೇಳಿ ಕಳ್ಸಿದ್ಲು ಸೋಮುಗೆ. ಪಾಪ ಮಗು ಆಯ್ತಮ್ಮ ಅಂತ ಹೇಳ್ಬಿಟ್ಟು ಸೋಮು ಆ ತೋಟದ ಕಡೆಗೆ, ನದಿ ಕಡೆ ಹೋಯ್ತು, ತೋಟದ ಕಡೆ ಹೋಗೋಕೆ, ನದಿ ಪಾರ್ ಮಾಡೋಕೆ. ಈ ಕಡೆ ರಾಮುಗೆ ಇದೆಲ್ಲ ಗೊತ್ತಿರ್ಲಿಲ್ಲ. ಅವ್ರ ಅಮ್ಮನ್ ಜೊತೆ ಪಾಪ ಪೇಟೆಗೆ ಹೋದ. ಹೋಗ್ಬಿಟ್ಟು ಅವ್ರಮ್ಮ ಎಲ್ಲ ಅಲ್ಲೇನೋ ಎಲ್ಲ ಸಾಮಾನೆಲ್ಲ ತಗೊಂಡ್ಲು. ತಿರ್ಗಾ ಅದನ್ನೆಲ್ಲ ಹೊರೆನೆಲ್ಲ ಹೊತ್ಕೊಂಡು ಅವ್ರಮ್ಮನಿಗೆ ಸಹಾಯ ಮಾಡ್ತಾ ಮನೆಗ್ ಬಂದ್ರು. ಮಧ್ಯಾಹ್ನ ಮನೆಗ್ ಬಂದ್ರು, ಸೋಮು ಇನ್ನ ಬಂದಿಲ್ಲ. ಅವಾಗ ರಾಮು ಕೇಳ್ದ, ಸೋಮು ಎಲ್ಲಮ್ಮ ಕಾಣ್ತಾ ಇಲ್ಲ ಅಂತ. ಅವಾಗ ಅವ್ರ ಅಮ್ಮ ಹೇಳಿದ್ಲು, ನೋಡೋ ನೀನೆಲ್ಲ ತಗೊಂಡ್ ಬಂದಿದ್ಯಾ, ಅದಕ್ಕೆ ಅವನಿಗೂ ಕಳ್ಸಿದೀನಿ, ಹೀಗೆ ನಮ್ಗೆ ಜಾಸ್ತಿ ದುಡ್ಡು ಬೇಕು, ನಾವು ಶ್ರೀಮಂತರಾಗೋಣ ಅಂತ ಹೇಳಿ ಕೇಳ್ಕೊ ಅಂತ ಹೇಳ್ಬಿಟ್ಟು ಕಳ್ಸಿದೀನಿ ಅಂತ ಅವರಮ್ಮ ಹೇಳಿದ್ಲು. ರಾಮುಗೆ ಆವಾಗ ಜ್ಞಾಪಕ ಆಯ್ತು, ನಾನು ಅವನಿಗೆ ಅಲ್ಲಿಂದ ಜೀವಂತವಾಗಿ ಬರೋ ಗುಟ್ಟು, ಹೋಗೋಕೆ ಬರೋ ಗುಟ್ಟು ನಾನು ಹೇಳೇ ಇಲ್ವಲ್ಲ ಅಂತ. ಸೋಮುಗೆ ನಾನು ಇದನ್ನೆಲ್ಲ ನಾನು ಶೇರೆ ಮಾಡಿರ್ಲಿಲ್ಲ, ಪಾಪ ಆ ಮಗು ಗೊತ್ತೇ ಇಲ್ಲ, ಏನಿದು ಹಿಂಗಾಯ್ತಲ್ಲ ಅಂತ ಅವನಿಗೆ ಭಯ ಆಯ್ತು. ಒಂದೇ ಸಾರಿ ಅವನು ಓಡ್ದ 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 ಒಂದೇ ಓಡ್ದ, ಓಡಿ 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 ನದಿ ಹತ್ರ ಹೋದ. ನದಿ ಪಾರ್ ಮಾಡ್ದ. ಪಾರ್ ಮಾಡಿ ಆ ತೋಟಕ್ಕೆ ಒಳಗ್ ಹೋಗೋಷ್ಟ್ರಲ್ಲಿ ಅಲ್ಲಿ ಯಾವ ತೋಳನೂ ಕಾಣ್ತಾ ಇಲ್ಲ. ಸರಿ ಅಂತ ಮುಂದೆ ಹೋದ. ಆವಾಗ ಅಲ್ಲಿ ನೋಡ್ತಾನೆ, ಆ ಮರದ ಮೇಲೆ ಸಂಭವ್ ಸೋಮು ಮ್ಯಾನೇಜ್ ಮಾಡ್ಬಿಟ್ಟು ಮರದ ಮೇಲೆ ಹತ್ತಿ ಕೂತಿದ್ದಾನೆ. ಮರದ ಸುತ್ತ ಸೋಮುನ್ ಸುತ್ತ ತೋಳಗಳಿವೆ, ಸುತ್ತರ್ದು ನಿಂತಿದೆ ತೋಳಗಳೆಲ್ಲ. ಆ ಅವ್ನ್ ಬಂದ್ರೆ ಸಾಕು ತಿನ್ನೋಣ ಅಂತ. ಆವಾಗ ರಾಮುಗೆ ಅರ್ಥ ಆಯ್ತು. ಅವನು ಜೋರಾಗಿ ಏನ್ ಮಾಡ್ದ, ಕೋಪದಲ್ಲಿರೋ ಸಿಂಹದ ತರ ಗರ್ಜನೆ ಮಾಡ್ದ. ತಿರ್ಗಾ ಜೋರಾದ ಗರ್ಜನೆ ಕೇಳಿಸ್ಕೊಂಡು ಮತ್ತೆ ಎಲ್ಲ ತೋಳಗಳು ಓಡೋಗ್ಬಿಟ್ವು. ಯಾವ್ದೊಂದು ಅಲ್ಲಿರ್ಲಿಲ್ಲ, ಓಡೋಗ್ಬಿಟ್ವು. ಆಗ ಮೇಲೆ ಹತ್ಬಿಟ್ಟು ಅವನ್ನ ತಪ್ಕೊಂಡ, ಅವ್ನ್ ಮುತ್ಕೊಟ್ಟ, ಕೆಳಗಡೆ ಇಳಿಸ್ದ. ನೀನ್ ಆರಾಮಾಗಿದ್ಯೇನೋ ಅಂತ ಕೇಳ್ದ ಸೋಮುಗೆ. ಅವಾಗ ಸೋಮು, ನೀನ್ ಯಾಕೋ ಇಲ್ಲಿ ಬರಕ್ ಹೋದೆ ಅಂತ ಕೇಳ್ದ. ನಾನ್ ನಿನ್ಗೆ ಇದೇನು ಫುಲ್ ವಿಷಯ ಹೇಳಿದ್ದೆ ಇಲ್ವಲ್ಲ ಅಂತ. ಅವಾಗ ಸೋಮು ಹೇಳ್ದ, ನೀನ್ ಅಟ್ಲೀಸ್ಟ್ ನೀನು ಹೆಂಗೋ ಮರದಲ್ಲಿ ಸೇಬ್ ತಗೊಂಡಿದ್ಯಾ, ಅದು ವರ ಕೊಡುತ್ತೆ ಅಂತ ನಿಂಗೆ ಗೊತ್ತಿತ್ತು, ನೀನ್ ಕೇಳ್ಕೊಬೋದಿತ್ತಲ್ವಾ, ಸೇಫ್ ಆಗಿ ನಾನ್ ಮನೆಗೆ ಹೋಗೋ ಹಾಗೆ ಒಂದ್ ವರ ಕೇಳ್ಕೊಬೋದಿತ್ತಲ್ಲ ನೀನ್ ನಿನ್ಗೆ ಅಂತ ಅಂತ ಕೇಳ್ದ ರಾಮು. ಅವಾಗ ಸೋಮು ಹೇಳ್ದ, ಇಲ್ಲ ಅಣ್ಣ, ನಾನು ಆವಾಗ್ಲೇ ಎರಡ್ ವರ ಕೇಳಿದ್ದೆ, ಅಮ್ಮ ಹೇಳ್ದಂಗೆ ನಾವು ಶ್ರೀಮಂತರಾಗ್ಬೇಕು, ದುಡ್ಡು ಬೇಕು ಅಂತೆಲ್ಲ. ಇನ್ನ ಮೂರನೇ ವರ ನಾನು ಏನ್ ಕೇಳ್ದೆ ಅಂದ್ರೆ, ನನ್ನ ಅಣ್ಣನ್ನ ಚೆನ್ನಾಗಿ ನೋಡ್ಕೊ, ಯಾಕಿದ್ರೆ ನಾನಿಲ್ಲಿ ಇವಾಗ ಸತ್ತೋಗ್ಬಿಟ್ರೆ ನಮ್ಮಮ್ಮನ್ಗೆ ಒಬ್ಬ ಮಗ ಆದ್ರೂ ಇರ್ತಾನೆ, ನನ್ನ ಅಣ್ಣನ್ನ ಅಟ್ಲೀಸ್ಟ್ ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮಮ್ಮ, ಪ್ರೀತಿಯಿಂದ ನೋಡ್ಕೊಳ್ಳಿ, ಅವ್ನ್ ನೋ ಅವ್ನ್ ಕೆಟ್ಟದಾಗಿ ನೋಡ್ಕೊಳ್ಳೋದು ನನ್ಗೂ ನೋಡಕ್ಕಾಗಲ್ಲ, ಅವನ್ಗೂ ಹೊಟ್ಟೆ ತುಂಬಾ ಊಟಕ್ಕೆ ಹಾಕಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊಂಡೆ ಅಂತ ಸೋಮು ಹೇಳ್ದ. ರಾಮು ಕಣ್ಣಲ್ಲೂ ನೀರು ಬಂತು. ಇಬ್ರು ಅಣ್ಣ ತಮ್ಮ ಮೊದ್ಲೇ ಅನ್ಯೋನ್ಯವಾಗಿ ಚೆನ್ನಾಗಿದ್ರು.
ಆವಾಗ ಇಬ್ರಿಗೂ ಗೊತ್ತಾಯ್ತು, ಪ್ರೀತಿ ಕೊಡೋದಕ್ಕಾಗ್ಲಿ ತಗೊಳೋದಕ್ಕಾಗ್ಲಿ ಕಾರಣ ಹುಡುಕ್ಬಾರ್ದು ಅಂತ ಇಬ್ರಿಗೂ ಗೊತ್ತಿತ್ತು. ಇನ್ನೊಂದ್ಸರಿ ಗೊತ್ತಾಯ್ತು. ಹಾಗೆ ಇಬ್ರು ಸೇಫ್ ಆಗಿ ಮನೆಗ್ ಬಂದ್ರು. ನದಿ ದಾಟ್ಕೊಂಡು ಮನೆಗ್ ಬಂದ್ರು. ಮನೆಗ್ ಬಂದು ಅವ್ರ ಅಮ್ಮ ಪಾಪ ಅಲ್ಲಿ ಅಳ್ತಾ ಕೂತಿದ್, ಆ ನದಿ ದಡದಲ್ಲಿ ಕೂತ್ಕೊಂಡು ಅವ್ರ ಮನೆ ಹತ್ರ ಅಳ್ತಾ ಕೂತಿದ್ಲು. ಆವಾಗ ಹೋಗ್ಬಿಟ್ಟು ಅವ್ನ್ ಸೋಮುನ ನೋಡ್ಬಿಟ್ಟು ಅವಳ ಮಗನ್ನ ನೋಡ್ಬಿಟ್ಟು ಖುಷಿ ಆಯ್ತು ಅವಳಿಗೆ. ಜೀವಂತವಾಗಿ ನನ್ ಮಗ ಬಂದ ಅಂತ ಅವಳಿಗೊಂದು ರಿಲೀಫ್ ಆಯ್ತು. ಎಷ್ಟು ಖುಷಿ ಆಗಿತ್ತು ಅವಳಿಗೆ ಅಂತಂದ್ರೆ, ಆ ಖುಷಿಯಲ್ಲಿ ಹಾಗೆ ಆ ರಾಮನ್ನು ಕರೆದ್ಬಿಟ್ಟು ಬಾರೋ ಅಂತ ಕರೆದು ಎರಡೂ ಮಕ್ಕಳನ್ನು ಅವಳು ತಪ್ಕೊಂಡು, ಇನ್ನೊಂದ್ಸಾರಿ ನಾನು ನಿನ್ನನ್ನ ಹೀಗ್ ನೋಡ್ಕೊಳಲ್ಲ ಕಣೋ, ನಾನ್ ನಿನ್ ಚೆನ್ನಾಗ್ ನೋಡ್ಕೋತೀನಿ ಕಣೋ, ನೀನು ನನ್ ಮಗ ಇದ್ದ ಹಾಗೇನೆ ಅಂತ ರಾಮುಗೆ ಹೇಳಿದ್ಲು. ಇದು ಕತೆ. ಹಾಗೇನೆ ಜೀವನದಲ್ಲಿ ಯಾರಿಗೇ ಆಗ್ಲಿ ಪ್ರೀತಿ ಕೊಡೋಕಾಗ್ಲಿ, ಪ್ರೀತಿ, ಗೌರವ, ವಿಶ್ವಾಸ, ರೆಸ್ಪೆಕ್ಟ್, ಲವ್, ಟ್ರಸ್ಟ್ ಏನನ್ನೇ ನೀವು ಕೊಡೋಕೆ ತಗೊಳಕ್ಕೆ ಯಾರಿಂದಲೂ ರೀಸನ್ ಹುಡ್ಕಕ್ ಹೋಗ್ಬೇಡಿ, ನೆಪ ಹುಡ್ಕಕ್ ಹೋಗ್ಬೇಡಿ, ನನ್ಗೆ ಇವರಿಂದ ಏನ್ ಲಾಭ ಇದೆ ಅಂತ ನೋಡಕ್ ಹೋಗ್ಬೇಡಿ. ಹಾಗೆ ವಿತೌಟ್ ಎನಿ ರೀಸನ್, ಯಾವುದೇ ಕಾರಣಗಳಿಲ್ಲದೆ ಒಳ್ಳೆ ಶುದ್ಧವಾದ ಮನ್ಸಿಂದ ಶುದ್ಧವಾದ ಪ್ರೀತಿನ ಕೊಡಿ. ಅಪ್ಪ ಮಗ ಇರ್ಲಿ, ಸ್ನೇಹಿತರಿರ್ಲಿ, ಅಕ್ಕ ತಮ್ಮ ಇರ್ಲಿ, ಅಣ್ಣ ತಂಗಿ ಇರ್ಲಿ, ಯಾರೇ ಇರ್ಲಿ, ಎಕ್ಸ್ಪೆಕ್ಟ್ ಮಾಡ್ದಿರಂಗೆ ಒಳ್ಳೆ ಶುದ್ಧವಾದ ಮನ್ಸಿಂದ ಪ್ರೀತಿ ಕೊಡಿ. ಆಮೇಲೆ ನೋಡಿ ಲೈಫ್ ಎಷ್ಟು ಚೆನ್ನಾಗಿರತ್ತೆ ಅಂತ. ಒಮ್ಮೆ ಟ್ರೈ ಕೊಟ್ಟು ನೋಡಿ. ನೀವೇನಂತೀರಾ? ಕತೆ ನಿಮ್ಗೆ ಹೆಂಗ್ ಅನ್ಸ್ತು? ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. And thank you for watching. ಮತ್ತೆ ಸಿಗೋಣ. Till then take care, stay happy, bye.